ಶಿಷ್ಟರ ರಕ್ಷಿಸಿ ಪ್ರತ್ಯಕ್ಷಳಾದೆ ಶುಂಭ ನಿಶುಂಭರ ಗರ್ವವ ಮುರಿದೆ ತಾಯಿ ದುರ್ಗಾಂಬ. ಶುಂಭ ನಿಶುಂಭರ ಗರ್ವವ ಮುರಿದೆ ತಾಯಿ ದುರ್ಗಾಂಬ. ಬಲವುಳ್ಳವರ ಬಲವನು ತಿಂದೆ ತಾಯಿ ಜಗದಾಂಬ, ನೀನೇ ತಾಯಿ ಜಗದಾಂಬ. ಹೇ ತಾಯಿ.
ಮಹಾರಾಜನ ಗೊತ್ತೇ ಹೊರತು ಇನ್ನೊಬ್ರು ಯಾರಿಗೂ ಕಂಡಿಲ್ಲ ಈ ತಾಳಿ. ಈ ತಾಳಿನ ಕಂಡುಹಿಡಿಬೇಕಾದ್ರೆ ಹರಿಶ್ಚಂದ್ರ ಮಹಾರಾಜ ಅಂತ ಹೇಳಿ ಸ್ವಾಮಿ ರಾಜ ಅಂತ ಹೇಳಿ ಬಂತವ ಚಂದ್ರಮತಿ. ನನ್ನ ಕೊಳ್ಳಾಗಿರ್ತಕ್ಕಂಥ ಮಾಂಗಲ್ಯ ಕಂಡಿಡ್ಬೇಕಾದ್ರೆ ಹರಿಶ್ಚಂದ್ರ ಮಹಾರಾಜ ನೀನೇ ಅಂತಂದಾಗ ಚಂದ್ರಮತಿ ನೀನ ಸತ್ತರಿಗಿರೋ ನನ್ನ ಮಗನ ಲೋಹಿತಾಶ್ವ ಅಂತೇಳಿ ಅವಾಗ ಅಪಾರ ದುಃಖಕ್ಕೀಡಾಗ್ತಾರೆ. ಹಾಗಿದ್ದಾಗಲೇ ಪಾರ್ವತಿ ಪರಮೇಶ್ವರ ಪ್ರತ್ಯಕ್ಷರಾಗಿ ಅವರಿಗೆ ಸಾಯುಜ್ಯವಾದ ಹೊಂದಿರತಕ್ಕಂಥ ಅಡಿಗೆ ಜೀವನದಲ್ಲಿ ಹಾಗೇನಾಗುವಂತ ಪದಾರ್ಥ ನೋಡ್ತಾರೆ ಪ್ರಣವಾಕ್ಯ ಬರ್ತಕ್ಕಂಥ.
ಕೊರಳಿನ ನಡುವೆ ಹೊಳೆಯುವ ತಾಳಿ.
ಅಲ್ಲ, ನೀವು ಗದ್ದ ಮಾಡ್ರಿ, ನನಗೆ ಕೇಳಿಸ್ದಂಗೆ ಮಾಡ್ರಿ. ದಿವಸ ಪುರಾಣಕ್ಕೆ ಬಂದರೆ ಗೊತ್ತಿರುತ್ತೆ ನಾ ಏನ್ ಹಾಡ್ತೀನಿ ಏನ್ ಬಾರಿಸ್ತೀನಿ. ಇವತ್ತು ಬಂದರೆ ಏನ್ ಗೊತ್ತಿರುತ್ತೆ ಪಾಪ, ಏನ್ ಹಾಡ್ತಾರೆ ಬಿಡ ಅದ್ರ ಬಿಗಲ್.
ಗಣಾಧಿಪತಿ ದೇವತಾ ದೇವಚರಣಾರವಿಂದಾರ್ಪಣಮಸ್ತು. ಭೋಲಾ ವಿಘ್ನೇಶ್ವರ ಮಹಾರಾಜ ಕಿ ಜೈ. ಎಲ್ಲರೂ ಕೂಡ ಜಯಕಾರವನ್ನು ಗಟ್ಟಿಯಾಗಿ ಹಾಕ್ಬೇಕು. ಎದಕ್ಕೆ ಹಾಕ್ಬೇಕಪ್ಪ ಅಂತಂದ್ರೆ ಏನ, ಜಯಕಾರ ಹಾಕೋದ್ರಿಂದ ಎಲ್ಲಾ ಪಾಪಗಳು ಹೋಗಿ ನಿವಾರಣೆ ಆಗ್ತವೆ ಅಂತೆ. ಆ ಪಾಪಗಳು ಹೋಗಿದೆ ಅಂತ ಎಲ್ಲರೂ ಕೂಡ ಮನಸ್ಸಿನಲ್ಲಿ ಓಂ ಗಂ ಗಣ ಪ್ರಾರ್ಥನೆ ಮಾಡಿಕೊಳ್ಳ್ರಿ. ಓಂ ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾಸ್ವಾಮಿನೇ ನಮೋ ನಮಃ. ಪಂಚಾನನಮುಖ ಪಂಚಾಕ್ಷರ ಮನೋಮಮ ತಂದೂರ್ಣ ಬಂದೇ ಪಂಚಾಚಾರ್ಯಾನ್ ಜಗದ್ಗುರು ಜಗದ್ಗುರು ಪಂಚ ಭಾವಯಾಮಿ ಪೂಜಯಾಮಿ. ಓಂ ಗಂಧೋದರೇ ಸಪುರೋಜ ನಮಸ್ತೆ. ಓಂ ಯೋ ಮಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುವಾನ್ ಭವತಿ. ಚಂದ್ರಮಾವಾನ್ ಪುಷ್ಪವಾನ್ ಪುಷ್ಪವಾನ್ ಪ್ರಜಾವಾನ್ ಪಶುವಾನ್ ಭವತಿ. ಪುಷ್ಪೈಃ ಪೂಜಯಾಮಿ. ಅದಾದ್ಭೂತಂ.
ಓಂ ದೂರಸಿಧೋರ್ಮದೋರ್ಮಂಧೋರ್ಮತಂ ಆತ್ಮಾ ದೂರದಿದಂ ಭೂರ್ ವಯಂ ವಯಂ ಭೂರ್ವಾಮಃ. ಶ್ರೀ ಪಂಚಮುಖದೇವತಾಭ್ಯೋ ನಮೋ ನಮಃ. ಧೂರ್ಣಗ್ರಾಪಯಾಮಿ ಪ್ರತ್ಯಕ್ಷ.
నా కనులార నిన చూడ మనసున్నదే, జీవనమేమో పరికింప క్షణమైనదే, కనవే మయా.
ಮುತ್ತಿನಾರುತಿ ಬೆಳಗುವೆ ಲಿಂಗ, ಮುತ್ತಿನಾರುತಿ ಬೆಳಗುವೆ ಲಿಂಗ, ಮುಕ್ತಿಯ ತೋರೋ ಗಾದಿಲಿಂಗ, ಮಹಿಮಾ ಗಾದಿಲಿಂಗ, ಮಂಗಲ ಹಾಡುವೆ ಮಹಾಲಿಂಗ, ಮಹಿಮಾ ಗಾದಿಲಿಂಗ, ಮಂಗಲ ಹಾಡುವೆ ಮಹಾಲಿಂಗ. ಮುತ್ತಲಿಂಗ ರೂಪ, ಮನವೆಲ್ಲ ದೇವತ ರೂಪ, ಕೈಯಲ್ಲಿ ಬೆತ್ತವ ಹಿಡಿದ, ಹೆಗಲ ಮೇಲೆ ಜಾಲವಾಗಿ, ತಲೆಯ ಮೇಲೆ ಪೇಟವ ಸುತ್ತಿ, ಪರಮ ಪೂಜ್ಯರಾದೆ, ಪರಮ ಪೂಜ್ಯರಾದೆ. ಮುತ್ತಿನಾರುತಿ ಬೆಳಗುವೆ ಲಿಂಗ, ಮುತ್ತಿನಾರುತಿ ಬೆಳಗುವೆ ಲಿಂಗ, ಮುಕ್ತಿಯ ತೋರೋ ಗಾದಿಲಿಂಗ.
ಬಿಡು ಬಿಡು, ಟೆನ್ಷನ್.